ನಮಸ್ಕಾರ, ಅಮೋಘ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರವೀಣ್ ಕುಮಾರ್. ತುಮಕೂರು ಗ್ರಾಮಾಂತರದಲ್ಲಿ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣದಿಂದಾಗಿ ರೈತರಿಗೆ ಅನಾನುಕೂಲವಾಗಲಿದೆ ಎಂದು ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿ ಸುರೇಶ್ ಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ಡಿಸೆಂಬರ್ 2ನೇ ತಾರೀಕಿನಂದು ತುಮಕೂರಿಗೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲು ಸನ್ಮಾನ್ಯ ಸಿದ್ದರಾಮಯ್ಯನವರು ಬರುತ್ತಿರುವುದು ವ್ಯರ್ಥ. ಜಿಲ್ಲಾಡಳಿತ ತಿಳಿಸಲಾಗಿರುವ ಅನುದಾನಗಳು ಎಲ್ಲವೂ ಕೇಂದ್ರ ಸರ್ಕಾರದಿಂದ ಜಾರಿಯಾದಂತಹ ಅನುದಾನಗಳಾಗಿದ್ದು, ಇದರಲ್ಲಿ ರಾಜ್ಯ ಸರ್ಕಾರದ ಪಾಲು ಇಲ್ಲ. ಹಳೆಯ ಅನುದಾನಗಳಿಗೆ ಈಗ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲು ಬರುತ್ತಿದ್ದಾರೆ. ಸಿದ್ದರಾಮಯ್ಯನವರ ಕುರ್ಚಿಯನ್ನು ಗಟ್ಟಿಗೊಳಿಸಲು ಈ ರೀತಿ ಸಭೆ ಸಮಾವೇಶಗಳನ್ನು ಮಾಡುತ್ತಾ ಬಂದಿರುವುದು ಶೋಚನೀಯ ಸಂಗತಿ. ಸಿದ್ದರಾಮಯ್ಯನವರು ಅಧಿಕಾರದ ದಿನಗಳು ಕೌಂಟ್ ಆಗುತ್ತಿದೆ. ಹಾಗಾಗಿ ಇಂತಹ ಬೋಗಸ್ ಸಮಾರಂಭಗಳನ್ನು ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಸಪರೇಟ್ ಪಿಚ್ ಅನ್ನ, ಸಪರೇಟ್ ಮೈದಾನವನ್ನ ಮಾಡ್ಕೊಡಿ. ನಂದೇನು ವಿರೋಧ ಇಲ್ಲ. ನಾನೇನು ಅದನ್ನ ಸ್ಟೇಡಿಯಂ ವಿರೋಧ ಮಾಡ್ತೀನಿ ಅಂತ ಅಲ್ಲ. ನಾನು ನನ್ನ ಅಭಿಪ್ರಾಯವನ್ನ, ನನ್ನ ಸಜೆಷನ್ ಅನ್ನ ಸರ್ಕಾರ ಕೊಡ್ಬೋದು. ನಾನು ಸರ್ಕಾರ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತಾರೆ. ಮಾಡಬೇಡ ಅಂತ ನಾನು ಹೇಳಕ್ಕೆ ಪೂಜೆ ಆಗ್ತಾ ಇದೆ ಅಂತಾರಾಷ್ಟ್ರೀಯ
ಅಲ್ಲ, ನಾಳೆ ಮಾಡುವಂತ ಅನುದಾನದಲ್ಲಿ ನಿಮ್ಮ ಅವಧಿಯ ಅನುದಾನ ಎಷ್ಟು, ಕಾಂಗ್ರೆಸ್ ಅವಧಿಯ ಅನುದಾನ ಎಷ್ಟು?
ಇದು ಕಾಂಗ್ರೆಸ್ ಏನಿಲ್ಲ, ಇದು ಮೈನ್ಸ್ ಅಲ್ಲಿ ಕಲೆಕ್ಷನ್ ಆಗಿರುವಂತಹ ರಾಯಲ್ಟಿ ಹಣದಲ್ಲಿ ಒಂದಷ್ಟು ಗುದ್ಲಿ ಪೂಜೆ ಮಾಡ್ತಾವ್ರೆ. ಸಿದ್ದರಾಮಯ್ಯವರು ತುಮಕೂರು ಜಿಲ್ಲೆಗೆ ಬರ್ತಿದ್ದಾರೆ. ಯಾವುದೇ ಎತ್ತಿನೊಳೆ ನೀರಾವರಿ ಯೋಜನೆ ಆಗಲಿ, ಭದ್ರಾ ಮೇಲ್ದಂಡೆಯ ಸಿರಾ ಭಾಗದಲ್ಲಿ ಮತ್ತೆ ಚಿಕ್ಕನಾಯಕನಹಳ್ಳಿ ಭಾಗದಲ್ಲಿ ನೀರಾವರಿ ಯೋಜನೆಗಳಾಗಲಿ, ಯಾವುದೇ ಯೋಜನೆಗಳಿಲ್ಲ.
ನಾಳೆಯ ಅನುದಾನದಲ್ಲಿ ಕಾಂಗ್ರೆಸ್ ಕ್ರೆಡಿಟ್.
ಪ್ರಧಾನಿಗಳಿಗೆ ಸಿಎಂ ಹೋಗಿ ಮನವಿ ಮಾಡಿದ್ದಾರೆ, 5300 ಕೋಟಿ
ನಮ್ಮ ಬಜೆಟ್ ಅಲ್ಲಿ, ನಮ್ಮ ಸರ್ಕಾರ ಹೇಳಿರೋ ಬಜೆಟ್ ಅಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ನಾನು ಸೋಮಣ್ಣ ಅವ್ರಿಗೂ ಹೇಳಿದ್ದೇನೆ, ಗೋವಿಂದ ಕಾರಜೋಳ ಅವರು ಪಾರ್ಲಿಮೆಂಟ್ ಸದಸ್ಯರಿದ್ದಾರೆ. ಸರ್ಕಾರ, ರಾಜ್ಯ ಸರ್ಕಾರ, ನಾನು ಸಿದ್ದರಾಮಯ್ಯ ವಿನಂತಿ ಮಾಡೋದಿಷ್ಟೇ, ಡಿ.ಕೆ. ಶಿವಕುಮಾರ್ಗೆ, ಬಡ್ದಾಡ್ಕೊಂಡು ಹೊಡೆದಾಡ್ಕೊಂಡು ಕಿತ್ಕೊಳ್ಳಕ್ಕಾಗಲ್ಲ ಯಾವುದೇ ಸರ್ಕಾರದಲ್ಲಿ. ಒಂದು ಸೌಹಾರ್ದಯುತವಾಗಿ ನಡೆಸುವಂತ ವ್ಯವಸ್ಥೆ ಆಗಬೇಕು. ಸಿದ್ದರಾಮಯ್ಯವರು ಕೂಡ ಗೌರವವಾಗಿ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡೋದಿರ್ಬೋದು ಮತ್ತೆ ಕೇಂದ್ರ ಸರ್ಕಾರದ ಬಗ್ಗೆ ಸೌಹಾರ್ದಯುತವಾದ ಸಂಬಂಧವನ್ನು ಇಟ್ಕೋಬೇಕು ಅನ್ನೋದು ನನ್ನ ಸಜೆಷನ್. ಅವರೆಲ್ಲ ನಾವು ಹೋರಾಟ, ರಾಜಕೀಯವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಬೈಯೋದು, ಅಲ್ಲೋಗಿ ಹಣ ಕೇಳೋದು ಅಂದ್ರೆ ಅದು ಅವ್ರಿಗೆ ಬಿಟ್ಟಂತ.
ಈಗ ನಬಾರ್ಡ್ ಅಲ್ಲಿ 58% ಅನುದಾನ ಕಡಿತ ಆಗಿರೋದ್ರ ಬಗ್ಗೆ ಏನು?
ನೋಡ್ರಪ್ಪ, ನಾನೀಗ ಇಲ್ಲಿ ಪ್ರೆಸ್ ಮೀಟ್ ಮಾಡಿರೋದು ರಾಷ್ಟ್ರ ಮಟ್ಟದ್ದು, ರಾಜ್ಯದ್ದು. ನಮ್ಮ ಕೇಳ್ರಿ, ತುಮಕೂರು ಜಿಲ್ಲೆ ವಿಷಯ ಮಾತಾಡಕ್ ನಾನು ಇಲ್ಲಿ ಬಂದಿದ್ದೇನೆ. ನೀವು ರಾಜ್ಯ ಮಟ್ಟದ ನಬಾರ್ಡ್ದಿಲ್ಲ, ಭದ್ರಾ ಮೇಲ್ದಂಡೆದು ನನಗೆ ಸಂಬಂಧಪಟ್ಟಿದ್ದು ನಾನು ಹೇಳಿದೆ. ನಾನಂದ್ರೆ ಕಾರಜೋಳ ಅವ್ರಿಗೂ ಹೇಳಿದ್ದೀನಿ, ಸೋಮಣ್ಣ ಅವ್ರಿಗೂ ಹೇಳಿದ್ದೀನಿ, ಇಬ್ಬರು ಸೇರಿ ಹಣ ತರಬೇಕು ಅಂತ ಹೇಳಿದ್ದೀನಿ. ನಾನು ಹೋರಾಟ ಮಾಡಿ ನಮ್ಮ ಹಣ ತರಬೇಕು, ಅದು ನಮ್ಮ ಜಿಲ್ಲೆಗೆ ಅನುಕೂಲ ಆಗೋದನ್ನ ಸ್ಪಷ್ಟವಾಗಿ ಹೇಳಿದ್ದೇವೆ. ನಮ್ದೇನು ಕೊಡದಲ್ಲೇ ಇರೋದಕ್ಕೂ ನಮ್ದು ವಿರೋಧ ಇದೆ, ಕೊಡ್ಲೇಬೇಕು ಅನ್ನೋದು ನಮ್ದು ಅಪೇಕ್ಷೆ ಕೂಡ ಇದೆ ಭದ್ರಾ ಮೇಲ್ದಂಡೆದು. ಎರಡನೇದು ಏನಂತ ಅಂದ್ರೆ ಬೇರೆ ಬೇರೆ ವಿಷಯಗಳು, ನಬಾರ್ಡ್ ಅದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಫೈಟು. ಅದಕ್ಕೆ ನಮ್ಮ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರು ಮಾತಾಡ್ತಾರೆ. ತುಮಕೂರು ಜಿಲ್ಲೆಗೆ ಮುಖ್ಯಮಂತ್ರಿಗಳು
ಕಪ್ಪು ಬಾವುಟ ಪ್ರದರ್ಶಿಸ್ತೀರಾ?
ಕಪ್ಪು ಬಾವುಟ ಪ್ರದರ್ಶಿಸ್ತಾ ಇದ್ದೀರಾ ಅವತ್ತು.
ಮಧುಗಿರಿ ಮತ್ತೆ ಕೊರಟಗೆರೆಗೆ ಮೊನ್ನೆನೆ
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷ ರವಿಶಂಕರ್ ಹೆಬ್ಬಾಕ, ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ RC Anjanappa, ಗುಬ್ಬಿ ಬಿಜೆಪಿ ಮುಖಂಡ ದಿಲೀಪ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. ಅಂಜನ್ ಕುಮಾರ್ ಜೊತೆ ಪ್ರವೀಣ್ ಕುಮಾರ್, Amoggh TV, Tumakuru. Tumakuru ನಗರದ ಜನರಲ್ ಕಾರ್ಯಪ್ಪ ರಸ್ತೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಭುವನೇಶ್ವರಿ ತಾಯಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಕನ್ನಡಪರ ಸಂಘಟನೆಯ ಮುಖಂಡ ಧನಿಯಾ ಕುಮಾರ್, ಕಾರ್ಯಕ್ರಮ ಆಯೋಜಕರಾದ ಪ್ರಕಾಶ್ ರವರಿಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಶಸ್ತಿ ಪ್ರದಾನವಾಗಿರುವುದು ಸಂತಸದ ವಿಚಾರ. ಸರ್ಕಾರದ ಆದೇಶದಂತೆ ಪ್ರತಿ ವಾಣಿಜ್ಯ ಮಳಿಗೆಗಳ ಬೋರ್ಡ್ಗಳು 60% ಕನ್ನಡದಲ್ಲಿ ಇರಬೇಕು ಎಂಬ ನಿಯಮ ಕಡ್ಡಾಯವಾಗಿ ಪಾಲನೆಯಾಗಬೇಕು. ಈ ನಿಯಮ ಪಾಲನೆಯಾದಾಗ ಮಾತ್ರ ಕನ್ನಡಕ್ಕೆ ಒಂದು ಅರ್ಥ ಸಿಗುತ್ತದೆ. ಇಂದು ಜಿಲ್ಲೆಯಾದ್ಯಂತ ಈ ರೀತಿ ಒಂದು ನಿಯಮವೂ ಕೂಡ ಕಡ್ಡಾಯವಾಗಿ ಪಾಲನೆಯಾಗದಿರುವುದು ಶೋಚನೀಯ ಸಂಗತಿ. ಮುಂದಿನ ದಿನಗಳಲ್ಲಿ ಈ ಕುರಿತಾಗಿ ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು.
ಕನ್ನಡ ಮತ್ತು ಸಂಸ್ಕೃತಿ ವೇದಿಕೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನೋ ಒಂದು ಕನ್ನಡ ರಾಜ್ಯೋತ್ಸವವನ್ನು ಈ ಒಂದು ರಾಜಬೀದಿಯಲ್ಲಿ ಏನು ಮಾಡ್ತಾ ಇದ್ದಾರೆ ನಮ್ಮ ಕನ್ನಡ ಪ್ರಕಾಶ್ ಅವರು, ಅವ್ರಿಗೂ ಕೂಡ ಈ ಸರಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿರೋದು ನಮಗೆಲ್ಲರಿಗೂ ಕೂಡ ಒಂದು ಸಂತೋಷದ ವಿಚಾರ. ಇದ್ರ ಜೊತೆಯಲ್ಲಿ ಏನು ನಾವು ಅವತ್ತಿಂದನೂ ಕೂಡ ಎಲ್ಲ ಕನ್ನಡ ಪರ ಸಂಘಟನೆಯವರು ಒಂದು ಕೂಗಿದೆ, ಏನು ಸರ್ಕಾರದ ಕರ್ನಾಟಕ ಸರ್ಕಾರದ ಆದೇಶದಂತೆ 60% ಕನ್ನಡ ನಾಮಫಲಕವನ್ನು ಹಾಕಬೇಕು ಅನ್ನೋದು ಇದುವರೆಗೂ ಕೂಡ ಎಲ್ಲ ಒಂದು ಕಡೆ ಜಿಲ್ಲಾಡಳಿತ ನಿರ್ಲಕ್ಷ್ಯ ತೋರಿಸ್ತಾ ಇದೆ. ಸರ್ಕಾರದ ಆದೇಶ ಇದ್ರೂ ಕೂಡ ನೋಡಿ, ಇದೇ ಬೀದಿನಲ್ಲಿ ನೋಡಿ, ಪ್ರಥಮವಾಗಿ ಆಂಗ್ಲ ಭಾಷೆ ಹಾಕಿದ್ದಾರೆ, ನಮ್ಮ ಕನ್ನಡ ತಗೊಂಬಂದು ಕೆಳಗಡೆ ಹಾಕಿದ್ದಾರೆ. ಪ್ರತಿಯೊಂದು ನೋಡಿ ಕರೆಂಟ್ ಅಕ್ಷರ ಅದ್ ಮೇಲ್ಗಡೆ ನೋಡ್ರಿ, ಎಲ್ಲವನ್ನು ಇದೆಲ್ಲ ಒಂದ್ಸರಿ ನೀವು ಪ್ರಕಾಶ್ ಒಂದು ರೌಂಡ್ ಇದನ್ನ ಇಕ್ಕೊಂಡು ಮಸಿ ಬಳಿ ಅಂತ ಕಾರ್ಯಕ್ರಮ ನೇರವಾಗಿ ಮಾಡಿ, ಇನ್ನೇನು ತೊಂದರೆ ಇಲ್ಲ. ಯಾಕೆಂದ್ರೆ ಇವತ್ತು ರಾಜ್ಯ ಸರ್ಕಾರದವರು ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಕನ್ನಡ ಕಡ್ಡಾಯವಾಗಿ ಘೋಷಣೆಯನ್ನು ಮಾಡಿದೆ. ಅದರಿಂದ ಮುಂದಿನ ದಿನನೂ ಅಷ್ಟೇ, ಈಗ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿ ಇಷ್ಟು ವರ್ಷ ಆಯಿತು, ಅದಕ್ಕೆ ಅನುದಾನ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾವೆ ಸರ್ಕಾರಗಳು. ಹಿಂಗಾದ್ರೆ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡಿಗರ ಗತಿ ಏನಾಗಬೇಕು? ಇವತ್ತು ಕೋಟ್ಯಾಂತರರು ನಮ್ಮ ರೈತರುಗಳು ಜಾಗ ಕೊಟ್ಟು ಇವತ್ತು ಹೊಸ ನರಸಾಪುರ ಇರ್ಬೋದು, ಪ್ರತಿಯೊಂದು ಇಂಡಸ್ಟ್ರಿಯಲ್ಲಿ ಕೈಗಾರಿಕಾ ಪ್ರದೇಶಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡ್ತಾ ಇಲ್ಲ. 100ಕ್ಕೆ 95ರಷ್ಟು ಎಲ್ಲ ಬಿಹಾರ್ನವರು, ಬೇರೆ ಬೇರೆ ತಮಿಳ್ನಾಡವ್ರನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನ ನಮ್ಮ ಜಿಲ್ಲಾಧಿಕಾರಿಗಳು ಆಗ್ಬೋದು, ಜಿಲ್ಲಾ ಮಂತ್ರಿಗಳಾಗ್ಬೋದು, ಈ ಕಡೆ ಗಮನ ಹರಿಸಿ ಕನ್ನಡಿಗರಿಗೆ ನೀವು ಕೆಲಸ ಕೊಡ್ತಿಲ್ಲ ಅಂದರೆ ಮುಂದಿನ ದಿನ ನಿಮಗೆ ಮತದಾನ ಮಾಡೋರು ಯಾರು ಇರಲ್ಲ, ಒಂದು ಬರ್ದಿಕ್ಕಳಿ. ಅದರಿಂದ ಯಾವತ್ತೂ ಅಷ್ಟೇ ಕನ್ನಡವನ್ನು ಉಳಿಸೋಂಥ ಕೆಲಸ ಮಾಡೋಕು, ಕನ್ನಡ ಬೆಳೆಸೋಂಥ ಕನ್ನಡ ಕೆಲಸವನ್ನು ಮಾಡೋಕು. ಪ್ರಥಮವಾಗಿ ಜಿಲ್ಲಾಧಿಕಾರಿಗಳಿಗೆ ನಾನು ನೇರವಾಗಿ ಹೇಳ್ತೇನೆ, ಪ್ರಥಮವಾಗಿ 60ರಷ್ಟು ಪೂರ್ತಿ ಕನ್ನಡ ಫಲಕವಾಗಿ ಎಲ್ಲ ಕಡೆಯೂ ಕನ್ನಡದ ಒಂದು ಧ್ವಜವನ್ನು ಹಾರಿಸ್ಬೇಕು, ಕನ್ನಡದ ನಾಮಫಲಕವನ್ನು ಹಾಕಬೇಕು. ಅದೇ ರೀತಿ ಕನ್ನಡಿಗರಿಗೆ ಉದ್ಯೋಗ ಕೊಡಿಸೋದ್ರಲ್ಲಿ ನೀವು ಹೆಚ್ಚಿನ ಆಸಕ್ತಿ ತೋರಿಸ್ಬೇಕು ಅಂತೇಳಿ ನಾನು ಈ ಮುಖಾಂತರ ಅವರಿಗೆ ಮನವಿಯನ್ನು ಮಾಡ್ಕೊಳ್ತೀನಿ.
ಯುವಕರಲ್ಲಿ ಹೆಚ್ಚು ಪ್ರತಿಭೆ ಇದ್ದು ಆ ಪ್ರತಿಭೆಯನ್ನು ಪ್ರದರ್ಶನಗೊಳಿಸುವುದು ಮತ್ತು ಅದನ್ನು ಸೂಕ್ತ ವೇದಿಕೆಯ ಮೂಲಕ ಬಳಸಿಕೊಳ್ಳುವ ವ್ಯಕ್ತಿತ್ವ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಇರಬೇಕು ಎಂದು ಹಾಲಪ್ಪ ಪ್ರತಿಷ್ಠಾನದ ಅಧ್ಯಕ್ಷ ಮುರಳೀಧರ್ ಹಾಲಪ್ಪ ತುಮಕೂರಿನಲ್ಲಿ ತಿಳಿಸಿದರು. ಗ್ರಾಮೀಣ ಪ್ರದೇಶದಿಂದ ಬಂದಂತಹ ಮಕ್ಕಳಿಗೆ ಸಾಕಷ್ಟು ಶಕ್ತಿ ಮತ್ತು ಪ್ರತಿಭೆಗಳಿರುತ್ತವೆ. ಅಂತಹ ಪ್ರತಿಭೆಗಳನ್ನು ಪ್ರದರ್ಶನ ಮಾಡುವಂತಹ ವ್ಯಕ್ತಿತ್ವ ನಿಮ್ಮದಾಗಬೇಕು. ನಮ್ಮ ತುಮಕೂರಿಗೆ ಒಳ್ಳೆಯ ಉಸ್ತುವಾರಿ ಸಚಿವರು ಇದ್ದಾರೆ ಹಾಗೂ ಕ್ರಿಯಾಶೀಲ ಲೋಕಸಭಾ ಸದಸ್ಯರಿದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಕರೆಸಿಕೊಳ್ಳುವಂತಹ ಕೆಲಸ ನಿಮ್ಮಿಂದ ಆಗಬೇಕಾಗಿದೆ. ಇನ್ನು ವಿದ್ಯಾರ್ಥಿ ಜೀವನದಲ್ಲಿ ಒಮ್ಮೆಯಾದರೂ ವಾಘಾ ಗಡಿಯನ್ನು ವೀಕ್ಷಿಸಲೇಬೇಕು. ತುಮಕೂರು ಮಾತ್ರವಲ್ಲದೆ ಬೇರೆ ಎಲ್ಲ ತಾಲೂಕುಗಳಲ್ಲೂ ಸಹ ಇಂತಹ ವಿದ್ಯಾರ್ಥಿ ಕೇಂದ್ರಿತ ಚಟುವಟಿಕೆಗಳು ನಡೆಯಬೇಕು ಎಂದು ತಿಳಿಸಿದರು.
ಇಲ್ಲಿ ಪ್ರತಿಭೆಗಳು ಪವರ್ ನಿಮ್ಮಲ್ಲೇ ಇದೆ. ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥ ನಿಮಗಳಿಗೆ ಸಖತ್ತು ಶಕ್ತಿ ಅಷ್ಟೇ ಮೀಟರ್ ಅಲ್ವಾ? ಈ ಅಧಿಕಾರಿಗಳು ನಿಮ್ಮಲ್ಲಿ ಬಂದು ಅದನ್ನು ಅನ್ವೇಷಣೆ ಮಾಡಬೇಕು. ಯಾರಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಬೇರೆ ಬೇರೆ ಟ್ಯಾಲೆಂಟ್ಗಳಿದಾವೆ ಅಂತೇಳಿ ಅವರು ಇದನ್ನ ಸರ್ಚ್ ಟ್ಯಾಲೆಂಟ್ ಅಂತ ಮಾಡಿ ನಿಮ್ಮಲ್ಲಿ ಆಯ್ಕೆ ಮಾಡಬೇಕು. ನಮ್ಮ ತುಮಕೂರಿಗೆ ಒಳ್ಳೆ ಉಸ್ತುವಾರಿ ಸಚಿವರಿದಾರಲ್ವಾ, ಒಳ್ಳೆ ದಕ್ಷತೆ ಇದೆ, ಸಮರ್ಥರಾಗಿದ್ದಾರೆ. ಹಾಗೇನೆ ಜಿಲ್ಲೆಗೆ ಒಳ್ಳೆ ಕ್ರಿಯಾಶೀಲ ಲೋಕಸಭಾ ಸದಸ್ಯರಿದ್ದಾರೆ. ನಮ್ಮ ಲೋಕಸಭಾ ಸದಸ್ಯರಿಗೆ ಯಾವ ಪೋರ್ಟ್ಫೋಲಿಯೋ ಕೊಟ್ಟರು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ? ರೈಲ್ವೆ ಕೊಟ್ಟರಲ್ವಾ? ಅವ್ರನ್ನ ನೆಕ್ಸ್ಟ್ ನೀವು ಕಾರ್ಯಕ್ರಮಕ್ಕೆ ಕರೆಸ್ಬೇಕು. ಯಾರನ್ನ? ರೈಲ್ವೆ ಸಚಿವರನ್ನ ನೀವು ಕಾರ್ಯಕ್ರಮಕ್ಕೆ ಕರೆಸಿ ಡಿಮ್ಯಾಂಡ್ ಇಡಬೇಕು. ಟ್ರೈನಲ್ಲಿ ನಮ್ಮನ್ನ ಇಲ್ಲಿಂದ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅವರು? ಡೆಲ್ಲಿ ಕರ್ಕೊಂಡು ಹೋಗ್ರಿ ಅಂತೇಳಿ ಡಿಮ್ಯಾಂಡ್ ಇಟ್ಟು, ಈಗಾಗಲೇ ಸ್ಪೀಕರ್ ಹೇಳಿದ್ರಲ್ಲ, ಪಾಂಡಿಚೇರಿಯಲ್ಲಿ ಜಲಿಯನ್ ವಾಲಾಬಾಗ್ ನೋಡ್ಬೇಕು, ವಾಘಾ ಬಾರ್ಡ್ರು ಲೈಫಲ್ಲಿ ಒಮ್ಮೆ ಬಾರಿ ನೀವು ಭೇಟಿ ಕೊಡ್ಬೇಕು. ವಿವೇಕಾನಂದರದ ಏನೇನು ಸ್ಫೂರ್ತಿ, ಸ್ಪಾರ್ಕು, ಕಿಡಿ ಅಂತೆಲ್ಲ ಹೇಳಿದ್ವಲ್ಲ, ಎರಡೂ ಕಡೆ ನಾವು ನೋಡ್ಬೋದು. ತ್ಯಾಗ ಅಂತ ಹೇಳಿದ್ರೆ ಜಲಿಯನ್ ವಾಲಾಬಾಗು ನಮ್ಗೆ ಯೂತ್ ಪವರ್ ಬರಬೇಕು ಅಂತ ಹೇಳಿದ್ರೆ ಅಲ್ಲಿ ವಾಘಾ ಬಾರ್ಡರ್ ನೋಡ್ಬೇಕು. ಮೈ ಎಲ್ಲ ಚಿಲ್ ಅನ್ನುತ್ತಲ್ಲಿ.
ಆ ವೆದರ್ ಹೆಂಗಿರುತ್ತೆ, ಆ ಸೈನಿಕರದು, CRPFದು, ನೀವುಗಳು BSFದು ನೋಡ್ಬೇಕಲ್ಲಿ ಎಷ್ಟು ಚೆನ್ನಾಗಿರ್ತದೆ ಅಂತೇಳಿ. ನೆಕ್ಸ್ಟ್ ಟೈಮು ರೈಲ್ವೆ ಮಂತ್ರಿನ ನಿಮ್ಮ ಕ್ಯಾಂಪಸ್ಸಿಗೆ ಕರೆಸಿ ಫಸ್ಟ್ ಡಿಮ್ಯಾಂಡ್.
ಕಾರ್ಯಕ್ರಮದಲ್ಲಿ ಅಮೋಘ್ ಟಿವಿ ಹಾಗೂ ರಾಕ್ಲೈನ್ ಪತ್ರಿಕೆ ಸಂಪಾದಕರಾದ ಕೆ ರವಿಕುಮಾರ್ ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ವಸಂತ ಟಿಡಿ ಹಾಗೂ ಯುವಜನಾಧಿಕಾರಿಗಳಾದ ಶ್ರೀ ಸುಹಾಸ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಪ್ರವೀಣ್ ಕುಮಾರ್, ಅಮೋಘ್ ಟಿವಿ, ತುಮಕೂರು. ಶಿರಾನಗರದಲ್ಲಿ ಕಡೆ ಕಾರ್ತಿಕ ಶನಿವಾರದ ಪ್ರಯುಕ್ತ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಅಲಂಕಾರ ಮಾಡಲಾಯಿತು. ಕಾರ್ತಿಕ ಮಾಸದ ಕಡೆಯ ಶನಿವಾರದ ಪ್ರಯುಕ್ತ ನಗರದ ಬನ್ನಿ ನಗರ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಸೇರಿದಂತೆ ವಿವಿಧ ದೇಗುಲಗಳಲ್ಲಿ ನಡೆದ ದೀಪೋತ್ಸವದಲ್ಲಿ ಭಕ್ತಿಯ ಹೊನಲು ಹರಿಯಿತು. ಆಂಜನೇಯ ಸ್ವಾಮಿ ದೇವಸ್ಥಾನ, ವಿವಿಧ ದೇಗುಲಗಳಲ್ಲಿ ಭಕ್ತರು ದೀಪ ಬೆಳಗಿ ದೇವರಿಗೆ ನಮಿಸಿದರು. ಬೆಳಗ್ಗೆಯಿಂದಲೇ ಆಂಜನೇಯ ಸ್ವಾಮಿ, ಶನಿದೇವರ ದೇಗುಲಗಳಲ್ಲಿ ಭಕ್ತರು ವಿಶೇಷ ಪೂಜೆ ಸಲ್ಲಿಸಿದರು. ದೇವಸ್ಥಾನಗಳಲ್ಲಿ ದೇವರಿಗೆ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು. ಸಂಜೆ ದೀಪೋತ್ಸವಕ್ಕೆ ಭಕ್ತರ ಸಾಗರವೇ ಹರಿದು ಬಂದಿತ್ತು. ಅರ್ಚಕರಾದ ವಿಜಯ್ ಶಾಸ್ತ್ರಿ ಅವರ ನೇತೃತ್ವದಲ್ಲಿ ಪಂಚಾಮೃತ ಅಭಿಷೇಕ, ಮಹಾಮಂಗಳಾರತಿ ನಡೆಯಿತು. ಸಂಜೆ ನಡೆದ ಅಧೂರಿ ಲಕ್ಷ ದೀಪೋತ್ಸವಕ್ಕೆ ಸೇರಿದಂತೆ ಸುತ್ತಮುತ್ತಲಿನ ಬಡಾವಣೆಯ ಜನರು ಬಂದು ದೇವರ ದರ್ಶನವನ್ನು ಪಡೆದರು. ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧ ಅರಣ್ಯ ಭೂಮಿ ಒತ್ತುವರಿ ಆರೋಪವನ್ನು ಖಂಡಿಸಿ ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರು ರೈತ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು.
ಶ್ರೀನಿವಾಸಪುರ ತಾಲೂಕಿನ ಜಿನಗಲಕುಂಟೆ ಸರ್ವೆ ನಂಬರ್ 2ರಲ್ಲಿ 61 ಎಕರೆ ಅರಣ್ಯ ಭೂಮಿಯನ್ನ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಿದ್ದು, ಒತ್ತುವರಿಯಾಗಿರುವ ಅರಣ್ಯ ಭೂಮಿಯನ್ನ ತೆರವುಗೊಳಿಸುವಂತೆ ಒತ್ತಾಯಿಸಿ ರೈತರು ಅರೆಬೆತ್ತಲೆಯಲ್ಲಿ ವಿಭಿನ್ನವಾಗಿ ಪ್ರತಿಭಟನೆ ನಡೆಸಿದರು. ಸ್ಥಳದಲ್ಲಿ ಶ್ರೀನಿವಾಸಪುರ ಪೊಲೀಸರಿಂದ ಬಂದೋಬಸ್ತ್ ಕೈಗೊಂಡಿದ್ದರು.
ಸಾವಿರಾರು ಹೆಕ್ಟೇರ್ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸಿದಂಥ ಅರಣ್ಯ ಅಧಿಕಾರಿಗಳು ಬಡವರ ಬದುಕನ್ನು ಮಾತ್ರ ಬೀದಿಗೆ ತಳ್ಳಿಬಿಟ್ರು. ಅವ್ರೇನೋ ಕಷ್ಟಪಟ್ಟು ಬೆಳೆದಂತಹ ಕ್ಯಾಪ್ಸಿಕಮ್ ಇರ್ಬೋದು, ಟೊಮಾಟೊ ಇರ್ಬೋದು, ಚಿಕ್ಕ ಪುಟ್ಟ ಕೋಳಿ ಫಾರ್ಮ್ಗಳು ಎಲ್ಲ ರಾತ್ರೋರಾತ್ರಿ JCBಗಳ ಗರ್ಜನೆ ಮಾಡುವ ಮುಖಾಂತರ ಬೀದಿಗೆ ತಳ್ಳಿಬಿಟ್ರು. ಆದರೆ ಪ್ರಭಾವಿ ರಾಜಕಾರಣಿಗಳು, ಮಾಜಿ ಸಭಾಪತಿಗಳಾಗಿರುವಂಥ ಕೆ ರಮೇಶ್ ಕುಮಾರ್ ಅವರ ಜೀಗಳಗುಂಟೆ ಸರ್ವೆ ನಂಬರ್ 1 ಮತ್ತು 2ರಲ್ಲಿನ 61 ಎಕರೆ ಪ್ಲಸ್ ಮಿಸ್ ಕಟ್ಟೆಗಳಲ್ಲಿ 61 ಎಕರೆ, 120 ಎಕರೆ ಮಾತ್ರ ಅರಣ್ಯ ಭೂಮಿಯನ್ನು ಯಾಕೆ ಒತ್ತುವರಿ ತೆರವುಗೊಳಿಸ್ತಲ್ಲ? ಅಲ್ಲ, ಶ್ರೀಮಂತರಿಗೊಂದು ನ್ಯಾಯ, ಬಡವರಿಗೊಂದು ನ್ಯಾಯನ? ಯಾಕಂದ್ರೆ ಅರಣ್ಯ ಭೂಮಿಯಲ್ಲಿ ಯಾರು ಅಧಿಕಾರಿಗಳು ರೈತರು ಹೋಗಿ ನಾವೇನು ನಮ್ಗೆ ದಾಖಲೆ ಮಾಡ್ಕೊಂತ ಕೇಳಲಿಲ್ಲ. ಆದರೆ ಕಂದಾಯ ಅಧಿಕಾರಿಗಳ ವೈಫಲ್ಯ, ಬೇಜವಾಬ್ದಾರಿಯಿಂದ ಬಡ ರೈತರಿಂದ ಲಕ್ಷ ಲಕ್ಷ ಲಂಚವನ್ನು ಪಡೆದು ಅವರೇನಾದರೂ ಅರಣ್ಯ ಭೂಮಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗ್ತದೆ? ಆದರೂ ಸಹ ಮಾನವೀಯತೆಯಿಂದ, ಸ್ವಾಭಿಮಾನದಿಂದ ರೈತರು ಒತ್ತುವರಿ ಮಾಡಿಕೊಂಡಿದ್ದಂಥ 1 ಎಕರೆಯಿಂದ 4 ಎಕರೆ ಭೂಮಿಯನ್ನು ಸಂಪೂರ್ಣವಾಗಿ ಬಿಟ್ಬಿಟ್ರು. ಅರಣ್ಯ ಅಧಿಕಾರಿಗಳು ತಮ್ಮ ದರ್ಪವನ್ನು JCBಗಳ ಮುಖಾಂತರ ರಾತ್ರೋರಾತ್ರಿ ನೋಡ್ಬಿಟ್ಟು ಅದನ್ನು ಒತ್ತುವರಿ ತೆರವುಗೊಳಿಸಿದ್ರು. ಆದರೆ 2013ರಲ್ಲಿ ಗೌರವಾನ್ವಿತ ನ್ಯಾಯಾಲಯ, ಹೈಕೋರ್ಟ್ ನ್ಯಾಯಾಲಯದ ಆದೇಶದಂತೆ ರಮೇಶ್ ಕುಮಾರ್ ಒತ್ತುವರಿ ಮಾಡಿ.
ಗುಬ್ಬಿ ತಾಲೂಕಿನ ಭಕ್ತರು ಈಗಾಗಲೇ ಸಿದ್ದರಾಮ ಜಯಂತಿಯನ್ನು ಬಹಳ ಯಶಸ್ವಿಯಾಗಿ ನಡೆಸಿದ್ದಾರೆ. ಮುಂದೆಯೂ ಸಹ ಬೆಟ್ಟದಹಳ್ಳಿ ಶ್ರೀಗಳ 50ನೇ ವರ್ಷದ ಅದ್ದೂರಿ ಸುವರ್ಣ ಮಹೋತ್ಸವವನ್ನು ಆಚರಿಸಲು ಎಲ್ಲಾ ಭಕ್ತರು ಸಹಕರಿಸಲಿದ್ದಾರೆ ಎಂದು ಯಳನಾಡು ಮಠದ ಶ್ರೀ ಸಿದ್ದರಾಮ ದೇಶಿಕೇಂದ್ರ ಸ್ವಾಮಿಗಳು ತಿಳಿಸಿದರು.
ಗುಬ್ಬಿ ತಾಲೂಕಿನ ಬೆಟ್ಟದಹಳ್ಳಿ ಗವಿಮಠದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಬೆಟ್ಟದಹಳ್ಳಿ ಶ್ರೀಗಳ 50ನೇ ವರ್ಷದ ಅದ್ದೂರಿ ಸುವರ್ಣ ಮಹೋತ್ಸವ, ಸುಸಜ್ಜಿತ ದಾಸೋಹ ಭವನ ಹಾಗೂ ಶ್ರೀಮಠಕ್ಕೆ ಉತ್ತರಾಧಿಕಾರಿ ನೇಮಕ ಮಾಡುವ ವಿಚಾರವನ್ನು ಶ್ರೀಗಳೇ ನೇಮಕ ಮಾಡುವುದು ಸೂಕ್ತವಾಗಿದೆ. ನಾವೆಲ್ಲರೂ ಸಹ 3 ಕಾರ್ಯಕ್ರಮಗಳನ್ನು 3 ದಿನ ಮಠದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಲು ತನು ಮನ ಧನ ಸಹಾಯ ಮಾಡಬೇಕು ಎಂದು ತಿಳಿಸಿದರು.
ಮಾಡಬೇಕಾದ್ರೆ ಗುರುಗಳ ಕೃಪೆ ಎಷ್ಟು ದೊಡ್ಡದು ಅನ್ನೋದಕ್ಕೊಂದು ಸಾಕ್ಷಿ ಇದು. ಅವ್ರು ಯಾವಾಗಲೂ ನಮ್ಮ ಮಾಸ್ಟರ್ ಮಾತಾಡಿದಂತೆ ಮಾರ್ಕಂಡಿ ನಿಲಯ ಅಂತ ಇದೆ. ಅವರು ಹಳೆ ಮಠದಲ್ಲಿ ಪೂಜೆ ಮಾಡ್ಕೊಂಡು ಬಂದು ಅವರು ಮಲಿಕೊಳ್ಳುವಂಥ ಜಾಗ ಅದು. ಬಹಳಷ್ಟು ವರ್ಷಗಳು ಅಲ್ಲಿ ಮಲಿಕೊಂಡಿದ್ದಾರೆ. ಅವರು ಮಲಿಕೊಳ್ಳುವಂಥ ಪಕ್ಕದ ರೂಮ್ನಲ್ಲಿ ನಮ್ಮ SLC ವಿದ್ಯಾರ್ಥಿಗಳನ್ನು, ಆದರೂ ಸೆಲೆಕ್ಟೆಡ್ SLC ವಿದ್ಯಾರ್ಥಿಗಳು, ಸಭ್ಯ ಸಂಸ್ಕೃತಿ ಇರುವಂಥ ಉತ್ತಮವಾಗಿ ಓದುವಂಥ ಮಕ್ಕಳನ್ನು ಅಲ್ಲಿಗೆ ಹಾಕ್ತಾರೆ. ಅದು ಹೇಳಿ ಕೇಳಿ ಮಾಡಿಸಿದಂಥ ರೂಮ್ಗಳು. ಅವರು ದಿವಸ ಆ ರೂಮ್ಗೆ ದಿವಸ ಅವ್ರು ಮಲಿಕೊಳ್ಳೋಕೆ ಹೋಗೋ ಮುನ್ನ ಆ ರೂಮ್ಗಳನ್ನು ಪ್ರವೇಶ ಮಾಡಿ ಹೋಗ್ತಾರೆ. ಹಾಗಾಗಿ ಅವರು ದಯಮಾಡಿಸಿದಾಗ ಪ್ರತಿಯೊಬ್ಬ ಹುಡುಗರು ನಾವೆಲ್ಲ ಪಾದಕ್ಕೆ ನಮಸ್ಕಾರ ಮಾಡಿ, ಆಮೇಲೆ ನಮಸ್ಕಾರ ಮಾಡಿದ ಮೇಲೆ ಒಬ್ಬೊಬ್ಬರನ್ನೇ ಬಟ್ಟೆ ಹಿಡಿದು ಅಥವಾ ಕಿವಿ ಹಿಡಿದು ಅಥವಾ ಪ್ರಶ್ನೆಗಳು ಕೇಳಿ ಒಳಗಡೆ ಹೋಗ್ತಾರೆ. ಅದಾದ ಮೇಲೆ ವಿಶೇಷ ಹುಡುಗರನ್ನ ಅವರ ಬೆಡ್ರೂಮಿಗೆ ಕರೆಸ್ಕೊಳ್ತಾರೆ, ಅನೇಕ ಮಕ್ಕಳನ್ನ.
ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಮುತ್ತಗದಹಳ್ಳಿ ಗ್ರಾಮದಿಂದ ಕೋಲಾರ ತಾಲೂಕಿನ ಗಡಿವರೆಗೂ ಸುಮಾರು 60 ಲಕ್ಷಕ್ಕೂ ಅಧಿಕ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವ ಡಾಕ್ಟರ್ MC Sudhakar ಚಾಲನೆ ನೀಡಿದರು. ಅಂಬಾಜಿ ದುರ್ಗಾ ಹೋಬಳಿ ಚಾಡ್ರಹಳ್ಳಿ ಕತ್ತರಿಗುಪ್ಪೆ ರಸ್ತೆಯವರೆಗೂ ವಯಾ ಮೊಹಮ್ಮದ್ಪುರ ಕೋರ್ಲಹಳ್ಳಿ ಲಕ್ಷ್ಮೀದೇವನಕೋಟೆ ಮಾರ್ಗವಾಗಿ ಹೋಗುವ ರಸ್ತೆ ಅಭಿವೃದ್ಧಿ ಕಾಮಗಾರಿ ಸುಮಾರು 4 ಕೋಟಿ 12 ಲಕ್ಷ ರು ಸೇರಿದಂತೆ ಮುಂಗಾನಹಳ್ಳಿಯಲ್ಲಿ ಅಂಬೇಡ್ಕರ್ ವಸತಿ ನಿಲಯ ಕಾಮಗಾರಿ ಸುಮಾರು 9 ಕೋಟಿ 50 ಲಕ್ಷ ವೆಚ್ಚದ ಕಟ್ಟಡ ನಿರ್ಮಾಣವಾಗುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರು ಗುದ್ದಲಿ ಪೂಜೆ ನೆರವೇರಿಸಿದರು.
ಚುನಾವಣೆ ಸಂದರ್ಭದಲ್ಲಿ ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ದೆ, ಏನೇನು ಸಮಸ್ಯೆ ಇದೆ, ಒಂದು ಫಾರ್ಮೆಟ್ ಪ್ರಕಾರ ಕೊಡಿ ಅಂತ. ಯಾರು ಚಾರ್ಜ್ ಕೊಟ್ಟಿಲ್ಲ. ಈಗ ಎತ್ಕೊಂಡ್ಬಂದು ಎಲ್ಲ ಬರೆದು ಬಿಡ್ತಾರೆ, ಎಲ್ಲ ಹೇಳಿ ಹೇಳಿ. ಆದ್ರೂ ನಾನು ಊರುಗಳಲ್ಲಿ ಬಂದಾಗ ಏನ್ ಕೇಳಿದೀರಾ, ಏನ್ ಮಾತಾಡಿದೀರಾ ಅನ್ನೋದು ನನಗೆ ನೆನಪಿದೆ. ನಾನು ಯಾವುದೋ ಆ ತರ ಬೇಜವಾಬ್ದಾರಿಗೆ ನಡ್ಕೊಂಡವನಲ್ಲ, ಎಲ್ಲ ನೆನಪಿದೆ, ಒಂದೊಂದು ನನ್ನ ಗಮನದಲ್ಲಿದೆ. ಇವತ್ತು ಫಿಲ್ಟರ್ಗಳು ಈಗ 200 300 ಚಿಲ್ಲರೆ ಊರುಗಳು ನಮ್ಮ ತಾಲೂಕಿನಲ್ಲಿ, ನಮ್ಮ ಕ್ಷೇತ್ರದಲ್ಲಿ 380 ಚಿಲ್ಲರೆ ನಮ್ಮ ತಾಲೂಕಲ್ಲಿ, 60 ಊರು ಹೋದ್ರೆ 320 ಚಿಲ್ಲರೆ. ಕೇವಲ 10 ನಾವು ಶುರು ಮಾಡಿದ್ದು ಅವಾಗ 8-9 ಫಿಲ್ಟರ್. ನಾನು MLA last ಅವಧಿಯಲ್ಲಿ ಆವಾಗ 2012-13ರಲ್ಲಿ ಅವಾಗ ಹಾಕ್ಸಿದ್ದು 7-8 ಆದ್ಮೇಲೆ ಇಡೀ 10 ವರ್ಷದಲ್ಲಿ ಆಗಿರುವಂತದ್ದು ಫಿಲ್ಟರ್ಗಳು. ಸರ್ಕಾರ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ಅವಾಗ ಒಂದಷ್ಟು ಕೊಟ್ಟಿದ್ರು. ಅವರೇ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅವರು ಇಲ್ಲೇ ಇದ್ದಾಗ ಅವರೇ ಕೊಟ್ಟಿದ್ರು. ಇಲ್ಲ ಖಾಸಗಿ ಅವರು ಅಲ್ಲಿ ಇಲ್ಲಿ ಸ್ವಲ್ಪ ಹಾಕ್ತಿದ್ರು ಅಷ್ಟೇ. ಒಂದು ಎಲ್ಲ ಸೇರಿ 60-65 ಇತ್ತು ಅಷ್ಟೇ. ಈಗ ಒಂದು ವರ್ಷದಲ್ಲಿ ಈಗ ಸರಿ ಸುಮಾರು ಇವತ್ತು
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಬಾ ನಾಗರಾಜ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಚಿನ್ನಪ್ಪ, ಗ್ರಾಮ ಪಂಚಾಯತಿ ಸದಸ್ಯರಾದ ಅಂಬರೀಶ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಂಜುನಾಥ, ಮುಖಂಡರಾದ ಮುಸ್ತಫಾ ಮತ್ತಿತರರು ಭಾಗವಹಿಸಿದ್ದರು. ವೆಂಕಟಾಚಲಪತಿ, Amoggh TV, Chintamani. ಚಾಮರಾಜನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸಚಿವ ಕೆ ವೆಂಕಟೇಶ್ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ ನಡೆದಿದ್ದು, ಆಹಾರ ಇಲಾಖೆಯನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಸಭೆಯಲ್ಲಿ ಶಾಸಕ ಸಿ ಪುಟ್ಟರಂಗ ಶೆಟ್ಟಿ ಆಹಾರ ಪದಾರ್ಥ ಸ್ಯಾಂಪಲ್ ಪ್ರದರ್ಶಿಸಿ ಆಹಾರ ಇಲಾಖೆ ಡಿಡಿಗೆ ತೀವ್ರ ತರಾಟೆಗೆ ತೆಗೆದುಕೊಂಡರು. ಉಪನಿರ್ದೇಶಕ ಯೋಗಾನಂದ್ ಸೇರಿ ಅಕ್ಷರ ದಾಸೋಹದ ಅಧಿಕಾರಿಗಳ ವಿರುದ್ಧ ಸಚಿವ ಕೆ ವೆಂಕಟೇಶ್ ಕೂಡ ಗರಂ ಆದರು. ಆಹಾರ ಪದಾರ್ಥಗಳನ್ನು ಚೆಕ್ ಮಾಡಲ್ವಾ? ಏನಾದರೂ ಅನಾಹುತ ಆದರೆ ಯಾರು ಹೊಣೆ? ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೋಟಿಸ್ ಕೊಡಿ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ಗೆ ಸಚಿವ ವೆಂಕಟೇಶ್ ಸೂಚನೆ ನೀಡಿದರು.
ಇದನ್ನ ತಗೊಂಡು ಮತ್ತೆ ಸರ್, ಫುಡ್ ಸೇಫ್ಟಿ ಆಫೀಸರ್ ಕೂಡ ಅದನ್ನ ಸ್ಯಾಂಪಲ್ ನಾವು ಕಳಿಸಿ. ಹೌದು ಸರ್. ಸರ್, ಅದ್ರದ್ದು ಸರ್ 2.5 ತಿಂಗಳ ನಂತರ ಅದರ ಗುಣಮಟ್ಟ ಹಾಳಾಗ್ತದೆ ಸರ್. ಅದೇನಾದ್ರು ಮಾಯಿಶ್ಚರ್ ವೇರಿಯೇಷನ್ಸ್ ಆದ್ರೆ ಸರ್, ಫುಡ್ ಸೇಫ್ಟಿ ಇದು ಎಲ್ಲ ಇದೆ ಸರ್.
ಈಗ ಇದು ಯೂಸಬಲ್
ಸರ್, ಅದು 2.5-3 ತಿಂಗಳು ಆಗೋಗಿದೆ ಸರ್. ಅದೇನಾದ್ರು ಮಾಯಿಶ್ಚರ್ ಸರಿಯಾಗಿ ಅವರು ಇಟ್ಕೊಂಡಿರ್ಲಿಲ್ಲ ಅನ್ನೋ ಹಾಳಾಗೋ ಸಂಭವನೀಯತೆ ಇರುತ್ತೆ ಸರ್.
ಇದನ್ನು ಉಪಯೋಗಿಸಿದಾರ?
ಸರ್, ಬಳಕೆ ಆಧಾರದ ಮೇಲೆ ಅಲ್ಲಿ ಬೇಳೆ ಇರಬಾರ್ದು ಸರ್. ಯಾಕೆಂದ್ರೆ ಅಲಾಟ್ಮೆಂಟ್ ಪ್ರಕಾರ ಇವತ್ತು ಒಂದು ವಾರಕ್ಕೆ ಮುಗಿದೋಗಿದೆ ಸರ್. ಅದು ಇದು ಯಾವುದೋ ಶಾಲೆಯಲ್ಲಿ ಉಳ್ಕೊಂಡಿರ್ಬೋದು ಸರ್. ಅವ್ರನ್ನ ಸರ್, ಈಗ ಕಳೆದ ಸಾಲಿನಲ್ಲಿ ಬಂದಿರತಕ್ಕಂಥ ಬೇಳೆ ಈಗಾಗಲೇ
ಸಾಲ ಅಂತ ಎಷ್ಟು ತಿಂಗಳು ಒಂದ್ಸಲ ಖರೀದಿ ಮಾಡ್ತೀರಾ? ಎಷ್ಟು ತಿಂಗಳು ಒಂದ್ಸಲ ಬರುತ್ತೆ ಇದು?
ಸರ್, ಈಗ ಸಾಮಾನ್ಯವಾಗಿ 2 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಅದು ಖರೀದಿ ಮಾಡೋದಿಲ್ಲ ಸರ್.
2 ತಿಂಗಳು ಆಯ್ತು, ಇದು ಯಾವ
ಇನ್ನು ಕೆಡಿಪಿ ಸಭೆಯಲ್ಲಿ ಸರ್ಕಾರಿ ಅಧಿಕಾರಿಗಳು ಶಿಷ್ಟಾಚಾರ ಪಾಲಿಸಬೇಕು, ಮಹಿಳಾ ಅಧಿಕಾರಿಗಳು ಸೀರೆಯುಟ್ಟು ಬನ್ನಿ, ಪುರುಷರು ಫಾರ್ಮಲ್ ಧರಿಸಿ, ಸಮಾರಂಭದಲ್ಲಿ ಯಾವ ಡ್ರೆಸ್ ಬೇಕಾದರೂ ಧರಿಸಿ, ಕಾಲೇಜು ವಿದ್ಯಾರ್ಥಿಗಳಂತೆ ಕಚೇರಿಗೆ ಇರಬೇಡಿ ಎಂದು ಕೆಡಿಪಿ ಕೊಳ್ಳೇಗಾಲ ಶಾಸಕ ಎಆರ್ ಕೃಷ್ಣಮೂರ್ತಿ ಸೂಚನೆ ನೀಡಿದರು.
Formal ಡ್ರೆಸ್ಸಲ್ಲಿ ಬನ್ನಿ, because you come like a college student.
ತಪ್ಪು ತಿಳ್ಕೋಬಾರ್ದು. ನಾನೇ ಮಂತ್ರಿಗಳ ಮುಖಾಂತರ ಹೆಸರು ನನ್ನನ್ನು ಉಲ್ಲೇಖ ಮಾಡಿ ನಾನೇ ಮಾತಾಡಿದ್ದು. ದಯಮಾಡಿ, ನಾನು ಲಾಸ್ಟ್ ಟೈಮ್ ಕೂಡ ಬಂದಾಗ ನೀವು ಸ್ಟೂಡೆಂಟ್ ಅನ್ಕೊಬಿಟ್ಟಿದೆ ಅಂತ ಹೇಳಿದೆ ಕಳೆದ ಮೀಟಿಂಗಲ್ಲಿ. ಟುಡೇ ಆಲ್ಸೋ ಟ್ರೈಬಲ್ ಆಫೀಸರ್ ತಾವು ಟ್ರೈಬ್ಸ್ ಬಂದಿದೆ ಇಲ್ಲಿ. ಅದರಿಂದ my request to all officers, ಇವರು ಅಷ್ಟೇ, ಜೆಂಟ್ಸು ಜೀನ್ಸು ಟೀ ಶರ್ಟ್ ಹಾಕೋ ಬರಂಗಿಲ್ಲ sir. Officers concern jeans pant T shirt ಹಾಕೋ ಬರೋದು ಭಾಳ ಸರ್ ಕಾಣ್ತೀನಿ ಆ ಸಂದರ್ಭದಲ್ಲಿ. Likewise, I request all the sisters, ಅಕ್ಕ ತಂಗಿ ನೀವೆಲ್ಲ ಗೊತ್ತಾ, ವೈಲ್ ಆಫೀಸ್ ಡ್ಯೂಟಿ ದಯಮಾಡಿ ಶಿಷ್ಟಾಚಾರ ಇರಬೇಕು, ಶಿಷ್ಟಾಚಾರ ಇರಬೇಕು. ನೀವು ಹೊರಗಡೆ ಫ್ಯಾಮಿಲಿ ಹೋದಾಗ ಏನು ಬೇಕಾದ್ರು ಯಾವ ಡ್ರೆಸ್ ಹಾಕೊಂಡು ನಂದೇನು ಅಭ್ಯಂತರ ಇಲ್ಲ. ಬಟ್ ಫಾರ್ ಡ್ಯೂಟಿ ದಯವಿಟ್ಟು ಈ ಒಂದು ವೇದಿಕೆ ಮುಖಾಂತರ ಹೇಳ್ತೀನಿ, ಪುರುಷ ಅಧಿಕಾರಿಗಳು ವಿತೌಟ್ ಜೀನ್ಸ್ ಪ್ಯಾಂಟ್ ಹಾಕ್ಬೇಡಿ, ಟಿ ಶರ್ಟ್ ಹಾಕ್ಬೇಡಿ while in office duty. Likewise, women officers also.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Amoggh TV, ಎಂದೆಂದಿಗೂ ನಿಮ್ಮೊಂದಿಗೆ.